ಮೊನ್ನೆ ಸತ್ರ ಅಲ್ಲ ಇನ್ನೂರ ನಲವತ್ತೆರಡು ದಿನ ಅದಕ್ಕೆ ಯಾರು ರಾಜೀನಾಮೆ ಕೊಡಬೇಕು ಅಹಮದಾಬಾದ್ ಅದಲ್ಲ ಮೊನ್ನೆ ಅಲಹಾಬಾದ್ಬಾದ್ರು ಆಮೇಲೆ ಕೋದ್ರೆ ಇನ್ಸಿಡೆಂಟ್ ನಲ್ಲಿ ಸತ್ರ ಅಲ್ಲ ಅದ್ಯಾರಿಗೆ ಕೊಡೋದಿಲ್ಲ ಜವಾಬ್ದಾರಿ ರೈಲ್ವೆ ನಲ್ಲಿ ಸತ್ರ ಅಲ್ಲ ಅದಕ್ಕೆ ಯಾರು ಜವಾಬ್ದಾರಿ ಕೊಡೋದು ಯಾರು ಇಲ್ಲ ಉದ್ಘಾಟನೆ ಆ ಕಟ್ಟಿದ ತಕ್ಷಣ ಬಿದ್ರೋಯ್ತಲ್ಲ ಪ್ರಧಾನಿ ಅವರು ರಾಜೀನಾಮೆ ನಾನು ಡಿಫೆನ್ಸ್ ತಕ್ಕಂತ ಇಲ್ಲ ಎಕ್ಸ್ಕ್ಯೂಸ್ ಇಲ್ಲ ರಾಜೀನಾಮೆ ಕೇಳ್ತಕ್ಕಂಥ ಇವರು ವಾಟ್ ಮಾರಲ್ ರೇಟ್